ಚಿಕ್ಕಬಳ್ಳಾಪುರಂ ಯೂನಿಯನಲ್ಲಿ ರಿಕ್ರೂಟ್ ರಿಕ್ರೂಟ್ಮೆಂಟ್ ಕಮಿಟಿ ಮಾಡಿದ್ದೀವಲ್ಲ ಅದರಲ್ಲಿ ಸುಮಾರು ಎಪ್ಪತ್ತೈದು ಜನ ಫೈನಲ್ ಆಗಿ ಆಯ್ಕೆ ಮಾಡಿದ್ವಿ ಅದರ ಬಗ್ಗೆ ಟೀಕೆ ಟಿಪ್ಪ ಟಿಪ್ಪಿನಿಗಳು ನೋಡ್ತಾ ಇದ್ದೀವಿ ಅದರ ವಿಶೇಷವಾಗಿ ಪಾಪ ನಮ್ಮ ಸಂಸದರು ಪ್ರತಿ ದಿವಸ ಮಾತಾಡ್ತಾನೆ ಇರ್ತೇನೆ ನಾನು ಪುಡ್ಸತ್ತಿರಲ್ಲ ನನ್ನ ಪಾರ್ಲಿಮೆಂಟ್ ಮೆಂಬರು ವಿಷಯ ಏನು ವಿಷಯದ ಮೇಲೆ ನಾನು ಏನು ಮಾತಾಡಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ ಯಾವಾಗಲೂ ಒಂದು ಕಡೆ ಎಸ್ ಎನ್ ಒಂದು ಕಡೆ ಮಾಲೂರು ಎಮ್ ಎಲ್ ಎ ನಂಜೇಗೌಡರು ಮಾತಾಡ್ತಾನೇ ಇರ್ತಾನೆ ಮಾತಾಡಿ ಮಾತಾಡಿ ಹಾವು ಕಮ್ಮಿ ಆಗಿ ಮುಳಿದಿರೋದೇನೆಲ್ಲ ಒಂದೂವರೆ ಎರಡು ತಿಂಗಳು ಇರಬೇಕು ಹಾವು ಅಷ್ಟೇ ಏನು ಮಾಡೋಕ್ಕಾಗಲ್ಲ ನಾವು ತುಂಬ ಪಾರದರ್ಶಕವಾಗಿ ಸರ್ಕಾರ ಇರೋದರಿಂದ ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೆ ಗೌರವ ತರುವ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿ ನಾವು ಕೂಡ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ ಅವ್ರದ್ದೇ ಇದೆಯಲ್ಲ ಕೇಂದ್ರ ಸರ್ಕಾರ ನಾವೇನಾದರೂ ಆ ರೀತಿ ತಪ್ಪು ಮಾಡಿದರೆ ಸಿ ಐ ಡಿ ಸಿ ಓ ಡಿ ಬೇಡ ಸಿ ಬಿ ಐಕ್ಕೆ ಹಾಕಿ ಎನ್ಕ್ವೈರಿ ಮಾಡಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಮಾಡಿದ್ವಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ ನಾವು ಯಾರನ್ನೂ ಕೇಳ್ಕೊಳಕ್ಕೂ ಹೋಗಲ್ಲ ನಾವು ತಪ್ಪು ತಪ್ಪಾಡ್ತೀವಿ ಸೆಲ್ ಅಪ್ಪ ಅಂತ ಅವ್ರು ಮಾತಾಡ್ತಿರೋದು ಏನೂ ಉರುಳಿಲ್ಲ ನಾವು ಪಾರದರ್ಶಕವಾಗಿ ಏನು ಎಪ್ಪತ್ತೈದು ಜನ ಮಿರಿಟ್ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಮಿರಿಟಲ್ಲಿ ಆಯ್ಕೆ ಆಗಿದ್ದಾರೆ ಇನ್ನು ಇವು ಇಪ್ಪತ್ತು ಜನ ಇಂಟ್ರೋ ಮಾರ್ಕ್ಸಲ್ಲಿ ಆಯ್ಕೆ ಆಗಿದ್ದಾರೆ ಅದನ್ನು ಬೇಕಾದರೆ ಅವರು ಎಲ್ಲ ಮಾಹಿತಿ ತಗೊಂಡು ಅವರು ಕೇಂದ್ರ ಸರ್ಕಾರನ ಹಿಡಿದು ಸಿ ಬಿ ಐ ಹಾಕಿ ಎನ್ಕ್ವೈರಿ ಮಾಡಿದ್ರು ಕೂಡ ನಾವು ರೆಡಿ ನಡೆಯಿದ್ವಿ ನಮ್ಮಲ್ಲಿ ಏನೋ ಆ ಥರ ಆಗಿಲ್ಲ